ಕರ್ನಾಟಕದಲ್ಲಿ Apple ಸೇಬು ಹಣ್ಣು ಬೆಳೆದು ಮಾದರಿ ರೈತ ಅನ್ಸ್ಕೊಂಡಿರುವ ಬಸವರಾಜು ಅವರ ಇಂಟ್ರೆಸ್ಟಿಂಗ್ ಆಗಿರುವ ಕತೆ ಕೇಳಿ. ಫುಲ್ ವಿಡಿಯೋ ಬೇಕಾದರೆ ಇನ್ಸ್ಟಾ ಬಯೋಗ್ರಾಮ್ದಲ್ಲಿರುವ ಲಿಂಕನ್ನು ಕ್ಲಿಕ್ ಮಾಡಿ ಮತ್ತೆ ತಪ್ಪದೇ ಫಾಲೋ ಮಾಡ್ಕೊಳ್ಳಿ.
ಸರ್, ನಮ್ಮದು ಬೆಂಗಳೂರು ಜಿಲ್ಲೆ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಸಿದ್ದೇನಹಳ್ಳಿ ಗ್ರಾಮ. ನನ್ನ ಹೆಸರು ಬಸವರಾಜು ಅಂತ ಸರ್.
ನಿಮ್ಗೆ ಈ Apple ಬೆಳಿಬೇಕು ಅಂತ ಈ ಆಲೋಚನೆ ಬಂದಿದ್ದು ಯಾಕೆ?
ಸರ್, ನನ್ನ ಮಗ ಚಿಕ್ಕ ಮಗ ಒಬ್ಬಿದ್ದ, ಅವನು 6ನೇ ಕ್ಲಾಸ್ ಆಗಿದ್ದ. ನಾನು ಸೊಪ್ಪುಗಳು ಚೆಲ್ತಾ ಇದ್ದೆ. ಅದ್ರಾಗ ಸೊಪ್ಪುವಾಗ ಒಂದ್ 2,000 3,000 ಹಿಂಗ್ ಬೆಳೀತಾ ಇದ್ದೆ. ಅದು ನನ್ನ ಖರ್ಚಿಗೆ ಸರಿಯಾಗ್ತಾ ಇತ್ತು. ಈ ಹಂಗೆ ಇದ್ದೆ 5 ವರ್ಷ 6 ವರ್ಷ ಹಂಗೆ ಇದ್ದೆ. ಅವನು ಇದ್ಕೊಂಡು, ಅಪ್ಪ ನಾನು SLC ಮುಗಿದ ಮೇಲೆ ನಾನು PUCಗೆ ಹೋಗ್ಬೇಕು ಅಂದ್ರೆ ನೀನು ದುಡ್ಡು ಕಟ್ಬೇಕು, ಎಲ್ಲಿಂದ ತಗೊಂಬಂದು ಕಟ್ತೀಯಾ ಅಂದ. ನೋಡಿ ಸರ್, ಆ ಹೊತ್ತು ನಾನು ಕುಟ್ಟಿತು, ಯಾವುದೋ ಒಂದು ಯಾರು ಮಾಡ್ದಿದ್ದು ಕೆಲಸ ಮಾಡಿಬಿಡ್ಬೇಕು ಅಂತ ಹೇಳಿಬಿಟ್ಟು ಆವಾಗ Apple ಕೇಳ್ಕೊಂಡೆ ಸರ್. Apple ಕೇಳ್ಕೊಂಡು ಮಾಹಿತಿ ಎಲ್ಲೆಲ್ಲೋ ತಿಳ್ಕೊಂಡು ಗಿಡ ಎಲ್ಲಿ ಸಿಗ್ತೈತೆ ಅಂತಂದ ನನ್ಗೆ ಮಾಹಿತಿ ಸಿಕ್ಕೇ ಇಲ್ಲ. ಕೊನೆಯಾಕ ಹಿಂಗೆ ಹಿಂಗ್ ರೌಂಡ್
ರೌಂಡ್ ಹಾಕಿದ್ರಿ, Apple ಬೆಳೆದ್ರೆ ದುಡ್ಡು ಚೆನ್ನಾಗಿ ಬರುತ್ತೆ ಅಂತ ಅನ್ಸಿಕೆ ಬಂದಿತ್ತು.
ಬಂದಿತ್ತು. ಅದ್ರನಿಂದ ಇದನ್ನ ಮಾಡಿದೆ ಸರ್. ಆದ್ರೆ ಸಕ್ಸಸ್ ಸಕ್ಸಸ್ ಆದ್ರೆ ಸರ್
ಸಕ್ಸಸ್ ಆದ್ರೆ ಮುಖದಲ್ಲಿ ನಗು ಮುಖ ಬಂದ್ಬಿಟ್ಟಿದೆ,
ಖುಷಿ ಆಗೈತೆ ಸರ್. ಅಂದ್ರೆ ವರ್ಷಕ್ಕೆ ಒಂದೇ ಬೆಳೆ, 1 ಎಕರೆ ಹಾಕೊಂಡಿದ್ದೀನಿ. 442 ಗಿಡ ಹಾಕಿದ್ದೀನಿ. ಎಲ್ಲ ಗಿಡ ಚೆನ್ನಾಗೈತೆ, ಚೆನ್ನಾಗ್ ಬಂದೈತೆ ಫಸಲುನು.